ಶ್ರೀ ಗುರುಭ್ಯೋ ನಮಃ. ಓಂ ಶ್ರೀ ಗಣೇಶ ಶಾರದಾಭ್ಯೋ ನಮಃ. ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಚ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ದುರ್ಗಾ ಕವಚದಿಂದ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಶ್ಲೋಕ 48. ಸ್ಥಾವರಂ ಜಂಗಮಂ ಚೈವ ಕೃತ್ರಿಮಂ ಚಾಪಿ ಯದ್ವಿಷಂ ಅಭಿಚಾರಿಣಿ ಸರ್ವಾಣಿ ಮಂತ್ರಯಂತ್ರಾಣಿ ಭೂತಲೆ. ಅರ್ಥ: ಈ ಕವಚ ಪಠಣದಿಂದ ನನಗೆ ಚರಸ್ಥಿರವಾದ ಆಸ್ತಿಗಳು ಲಭಿಸಲಿ. ಕೃತ್ರಿಮ ಅಭಿಚಾರ, ಮಾಟ ಮೋಡಿ, ವಶೀಕರಣ, ಮೋಹನ, ಸ್ತಂಭನ, ಮಾರಣ, ಜಾರಣ ಕ್ರಿಯಾದಿಗಳೆಲ್ಲವೂ ನಾಶವಾಗಲಿ. ಸಕಲ ವಿಧವಾದ ಭೂತಾಪನ, ವಾಯುಬಂಧನ, ಅಗ್ನಿಬಂಧನಾದಿ ದುಷ್ಟಕ್ರಿಯೆಗಳೆಲ್ಲವೂ, ಸಕಲ ಕ್ರೂರ ಹಾಗೂ ಕ್ಷುದ್ರ ಮಂತ್ರಗಳ ಪಠಣಗಳೆಲ್ಲವೂ ಧ್ವಂಸವಾಗಿ ನನ್ನನ್ನು ರಕ್ಷಿಸಲಿ. ಶ್ಲೋಕ 49. ಭೂಚರಃ ಖೇಚರಾಶ್ಚೈವ ಜಲಜಾಶ್ಚೋಪದೇಶಿಕಾಃ ಸಹಜಃ ಕುಲಜಾಮಾಲಃ ಶಾಕಿನಿ ಡಾಕಿನಿ ತಥಾ. ಅರ್ಥ: ಈ ಭೂಮಿಯಲ್ಲಿ ಪೃಥ್ವಿ, ಅಪ್ಸು, ವಾಯು, ಅಗ್ನಿ, ಆಕಾಶಗಳೆಂಬ ಪಂಚಭೂತಗಳಿಂದಾದ ಉಪದ್ರವವು ಆಕಾಶದಲ್ಲಿ ಸಂಚರಿಸುತ್ತಿರುವ ಭೂತಗಳಿಂದಲೂ ಜಲಪ್ರಯೋಗದಲ್ಲಿರುವ ಗ್ರಹಗಳಿಂದಲೂ ದುಷ್ಟ ಮಂತ್ರ ಉಪದೇಶ ಹೊಂದಿ ಅನುಷ್ಠಾನಿಸಿ ಪ್ರಯೋಗ ಮಾಡುವ ಗ್ರಹದಿಂದಲೂ ಸಹಜವಾದ ಗ್ರಾಮದೇವತಾ ಪ್ರಯೋಗದಿಂದಲೂ ಶಾಕಿನಿ, ಯಾಕಿನಿ, ರಾಕಿನಿ, ಢಾಕಿನಿ, ಲಾಕಿನಿ, ಸಾಕಿನಿ, ಹಾಕಿನಿ ಮುಂತಾದ ಕ್ರೂರ ದೇವತೆಗಳಿಂದಾಗುವ ಉಪದ್ರವಗಳೆಲ್ಲವೂ ಹೋಗಿ ತಾಯಿಯು ನನ್ನನ್ನು ಸದಾ ರಕ್ಷಿಸಲಿ. ಶ್ಲೋಕ 50. ಅಂತರಿಕ್ಷಚರಾಘೋರ ಢಾಕಿನ್ಯಶ್ಚ ಮಹಾಬಲಾಃ ಗ್ರಹಭೂತ ಪಿಶಾಚಾಶ್ಚ ಯಕ್ಷಗಂಧರ್ವ ರಾಕ್ಷಸಾಃ. ಅರ್ಥ: ಅಂತರಿಕ್ಷದಲ್ಲಿ ಸಂಚರಿಸುವ ಯಕ್ಷರು, ರಾಕ್ಷಸರು, ಭೂತ ಬೇತಾಳ, ಚರರೂಪದಲ್ಲಿರುವ ಮೃಗ, ಮಾರ್ಜಾಲ, ಭೈರವ, ವಿಷಶಲ್ಯ ಜಂತುಗಳು, ಘೋರ ರೂಪಿಗಳಾದ ಕಾಳಿ, ಕರಾಳಿ, ಚಂಡಕಾಳಿ, ರಕ್ತಕಾಳಿ, ರುಂಡಕಾಳಿ ಮುಂತಾದ ದೇವತೆಗಳಿಂದಲೂ, ಯಕ್ಷಿಣೀ ದೇವತೆಗಳಾದ ಕರ್ಣ ಪಿಶಾಚಿ, ಅಪ್ಸರರು, ಧನ ಪಿಶಾಚಿಗಳು, ಮೋಹ ಪಿಶಾಚಿಗಳು, ಮಹಾಬಲವಂತರಾದ ಆಂಜನೇಯ, ಉಗ್ರ ನರಸಿಂಹ, ಸುಬ್ರಹ್ಮಣ್ಯ, ಕಾರ್ತವೀರ್ಯಾರ್ಜುನ, ವಾರಾಹಿ, ಬಗಳಾಮುಖಿ, ಚಿನ್ನಮಸ್ತ, ಧೂಮವತಿ, ಕಾಟೇರಿ, ಬಾನಾಮತಿ ಮುಂತಾದ ಘೋರ ರೂಪಿ ಬಲಶಾಲಿ ದೇವತೆಗಳಿಂದಲೂ, ಭೂಗ್ರಹ, ಬಾಲಗ್ರಹ, ಯಕ್ಷಗ್ರಹ, ರಾಕ್ಷಸಗ್ರಹಗಳಿಂದಾದ ತೊಂದರೆಯು ಪಿಶಾಚಿ, ಬ್ರಹ್ಮ ರಾಕ್ಷಸರಿಂದಲೂ ಯಕ್ಷರಿಂದಲೂ ಗಂಧರ್ವರಿಂದಲೂ ರಾಕ್ಷಸರಿಂದಲೂ ಉಂಟಾದ ಉಪದ್ರವಗಳೆಲ್ಲವನ್ನೂ ನಾಶ ಮಾಡಿ ದೇವಿಯು ನನ್ನನ್ನು ಕವಚ ರೂಪದಲ್ಲಿ ಬಂದು ಕಾಪಾಡಲಿ.
ಶ್ಲೋಕ 51. ಬ್ರಹ್ಮರಾಕ್ಷಸವೇತಾಳಃ ಕೂಷ್ಮಾಂಡ ಭೈರವಾದಯಃ ನಶ್ಯಂತಿ ದರ್ಶನಾತ್ ತಸ್ಯ ಕವಚೇ ಹೃದಯ ಸಂಸ್ಥಿತೇ. ಅರ್ಥ: ಬ್ರಹ್ಮ ರಾಕ್ಷಸದಿಂದಾಗಿರುವ ಅಪಮೃತ್ಯುಗಳು, ಬೇತಾಳರಿಂದಾಗುವ ಅಪಸ್ಮರಾದಿ ರೋಗಗಳು, ಕೂಷ್ಮಾಂಡ ಗ್ರಹಗಳಿಂದಾಗುವ ಜ್ವರಾದಿಗಳು, ಭೈರವರಿಂದಾಗುವ ತಂತ್ರ ಪ್ರಯೋಗಗಳು ಈ ಕವಚವನ್ನು ಪಠಿಸಿದ ಮಾತ್ರದಿಂದಲೇ ನನ್ನಿಂದ ದೂರವಾಗುವಂತೆ ದೇವಿಯು ಅನುಗ್ರಹಿಸಲಿ. ಮುಂದಿನ ಭಾಗದಲ್ಲಿ ಮತ್ತಷ್ಟು ಶ್ಲೋಕಗಳು ಮತ್ತು ಅದರ ಅರ್ಥ. ಓಂ ದುಂ ದುರ್ಗಾಯೈ ನಮಃ.